ಎಲ್ಲರಿಗೂ ನಮಸ್ಕಾರ. ರೈಲ್ನಲ್ಲಿ ಪ್ರಯಾಣ ಮಾಡ್ತಿರೋ ಪ್ರತಿಯೊಬ್ಬರ ಹತ್ರನೂ ಈ ಆ್ಯಪ್ ಇರಲೇಬೇಕು. ಅದೇ RailOne ಆ್ಯಪ್ ಅಂತ. ಜುಲೈ 1 ಇಂದ ಈ ಆ್ಯಪ್ ಪ್ಲೇ ಸ್ಟೋರ್ ನಲ್ಲಿ ಅವೈಲೇಬಲ್ ಇದೆ. ಪ್ರತಿಯೊಬ್ರು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ರೈಲ್ ಬಗ್ಗೆ ಮಾಹಿತಿ ಬೇಕಂದ್ರೆ ಒಂದೊಂದು ಮಾಹಿತಿನ ಒಂದೊಂದು ಆ್ಯಪ್ ಅಲ್ಲಿ ತಿಳ್ಕೊತಿದ್ವಿ. ಆದ್ರೆ ಈಗ ಎಲ್ಲಾ ಆ್ಯಪ್ ನ ಒಂದೇ ಆ್ಯಪ್ ಆಗಿ ಮಾಡಿದ್ದಾರೆ, RailOne ಅಂತೇಳಿ. RailOne ಆ್ಯಪ್ ನಲ್ಲಿ ಎಲ್ಲಾ ಮಾಹಿತಿ ಕೂಡ ಈಗ ಸಿಗುತ್ತೆ.
ನೀವು ಆ್ಯಪ್ನ ಇನ್ಸ್ಟಾಲ್ ಮಾಡಿದ ಮೇಲೆ ನಿಮ್ಮ IRCTC ಅಕೌಂಟಿಂದ ಲಾಗಿನ್ ಆಗಬೇಕು. ಲಾಗಿನ್ ಆದಮೇಲೆ ನಿಮಗೆ ನೆನಪಿರೋ 6 ಡಿಜಿಟಲ್ ನಂಬರ್ನ ಸೆಟ್ ಮಾಡ್ಕೊಳ್ಳಿ. ನೀವು ಒಂದ್ಸಾರಿ ಇದನ್ನು ಸೆಟ್ ಮಾಡ್ಕೊಂಡ್ರೆ ಸಾಕು, ಪ್ರತಿ ಬಾರಿ ಯೂಸರ್ ಐಡಿ ಮತ್ತು ಪಾಸ್ವರ್ಡ್ನ ಹಾಕೋ ಅವಶ್ಯಕತೆ ಇರೋದಿಲ್ಲ. MPIN type ಮಾಡಿದರೆ ಸಾಕು, ಲಾಗಿನ್ ಆಗ್ಬೋದು. ಇಲ್ಲಾಂದರೆ ನಿಮ್ಮ ಬಯೋಮೆಟ್ರಿಕ್ ಆದ್ರೂ ಇಲ್ಲಿ ಸೆಟ್ ಮಾಡ್ಕೋಬೋದು. ಇದೆಲ್ಲ ಆದಮೇಲೆ ಲೊಕೇಶನ್ ಅಂಡ್ ನೋಟಿಫಿಕೇಶನ್ ಪ್ರಾಮಿಸ್ ಕೇಳುತ್ತೆ, ನೀವು ಅಲೋ ಮಾಡ್ಕೊಳ್ಳಿ. ಆ್ಯಪ್ ಲಾಗಿನ್ ಆದಮೇಲೆ ಇಲ್ಲಿ ರಿಸರ್ವ್ ಟಿಕೆಟ್ ಆದರೂ ಬುಕ್ ಮಾಡ್ಕೋಬೋದು, ನೀವು ಜನರಲ್ ಟಿಕೆಟ್ ಆದರೂ ಬುಕ್ ಮಾಡ್ಕೋಬೋದು, ಪ್ಲಾಟ್ಫಾರ್ಮ್ ಟಿಕೆಟ್ ಆದರೂ ಬುಕ್ ಮಾಡ್ಕೋಬೋದು, ಅಥವಾ ಬುಕ್ ಮಾಡಿದ ಟ್ರೈನ್ ಎಲ್ಲಿದೆ ಲೊಕೇಶನ್ ಟ್ರ್ಯಾಕ್ ಮಾಡ್ಬೋದು. ಹಾಗೆ ಫುಡ್ ಕೂಡ ಆರ್ಡರ್ ಮಾಡ್ಕೋಬೋದು ಟ್ರೈನಲ್ಲಿ. ಟಿಕೆಟ್ಗೆ ರೀಫಂಡ್ ಕೂಡ ಮಾಡ್ಕೋಬೋದು. ಇಲ್ಲಿ ಕಣಕಣದಲ್ಲಿ ಕೇಸರಿ ಅಂತ ಎಲ್ಲಿ ಸಿಕ್ಕರೆ ಅಲ್ಲಿ ಉಗುಳಿದ್ರೆ, ಟ್ರೈನ್ ಗಲೀಜ್ ಮಾಡಿದ್ರೆ ಇಂಥದನ್ನು ಕೂಡ ಕಂಪ್ಲೇಂಟ್ ಮಾಡ್ಬೋದು. ಹಾಗೆ ನೀವು ಬುಕ್ ಮಾಡಿದ ಟಿಕೆಟ್ ಹಿಸ್ಟ್ರಿ ಕೂಡ ಇಲ್ಲಿ ನೋಡ್ಕೋಬಹುದು.
ಅತಿ ಹೆಚ್ಚಾಗಿ ಟ್ರೈನ್ ನಲ್ಲಿ ಟ್ರಾವೆಲ್ ಮಾಡೋರ್ಗೆ RailOne ಆ್ಯಪ್ ತುಂಬಾ ಯೂಸ್ಫುಲ್ ಆಗುತ್ತೆ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡಿ.